ವಿಡಿಯೋ ಹಿಡಿ ಸರ್.
ಹಾಂ, ಅದೇ ಅದೇ ರೀ, ಅದಕ್ಕೆ ನಿಮ್ಗೆ ಅಷ್ಟು. ಏ, ಬಾದ್ರಿಕಿಂತ ದೊಡ್ಡದೈತ್ರಿಪ್ಪ ಇದು, ಭಾಳ ದೊಡ್ಡದೈತಿ. ಏ ಒಮ್ಮೆ ಒಂದು ಡಬ್ಬಿ ತುಂಬ ಇನ್ನೊಂದು ದೊಡ್ಡದು.
ಏ, ಚೀಲ ನಡೀದಿಲ್ಲ.
ಹಾಂ.
ಚೀಲ ನಡೀದಿಲ್ಲ.
ಏನು ಬೇಕು ರೀ?
ಅಡ್ಡ ಇಡ್ರಿ ಸರ್ ಮೊಬೈಲ್, ಅಡ್ಡ ಇಡ್ರಿ ಸರ್ ಮೊಬೈಲ್. ನೀವು ಉದ್ದ ಮಾಡಿಬಿಟ್ಟಿದ್ದೀರ ಅದೇ.
ಅಲ್ಲ, ಏನು ಬೇಕು? ಡಬ್ಬಿ ಬೇಕಾ, ಏನು ಬೇಕು?
ಡಬ್ಬಿನ, ಡಬ್ಬಿನ.
ಡಬ್ಬಿ ತೊಂಬರ್ರಿ. ಭಾಳ ದೊಡ್ಡ ಐತ್ರಿ ಅದು.
ಹ್ಞೂ ಸರ್, ಹಂಗೆ.
ಅದು ಮೋಸ್ಟ್ಲಿ ಅದು ಇದು ಒಂದನ್ರಿಪ್ಪ, ಅಂದ್ರೆ ಜೋಡಿ ಏನ ಇವ?
ಏ, ಇಲ್ಲ ಇಲ್ಲ.
ಅಲ್ರಿ, ಅದು ಅವಾಗಿಂದ.
ಇದು ಮೇಲ್ ರೀ ಸರ್ ಇದು.
ಹಾಂ.
ಇದು ಮೇಲ್.
ಅದು ಫಿಮೇಲ್ ಏನ್ರಿ?
ಫಿಮೇಲ್.
ಅದು ಫಿಮೇಲ್ ರೀ?
ಹಾಂ.
ಅದು ಅಗಳಿದ?
ಹಾಗೆ ಫಿಮೇಲ್.
ಹಾಂ, ಹಂಗಾರೆ ಮೋಸ್ಟ್ಲಿ ಜೋಡಿ.
ಅಡ್ಡ ಇಡ್ರಿ ಸರ್.
ಹಾಂ, ಹಿಡ್ದೇನು ರೀ.
ಮುಂದೆ ಬರ್ರಿ, ಏನು ಪ್ರಾಬ್ಲಮ್ ಇಲ್ಲ.
ಹೆದರಿಕೆ ಬರ್ತೈತ್ರಿ.
ಭಾಳ ಬಿಗ್ ಸೈಜ್. ಒಂದೇ ದಿನದಲ್ಲಿ ಎರಡು ನಾಗರಾವು.
ಹ್ಞೂ ರೀ.
ಏ, ಅದಕ್ಕೆ ಮಾಡೋದು ಸುಮ್ಮನೆ.
ಇಲ್ಲಿ ಇಲ್ಲಿಟ್ಟು ಹೋಗ್ಬಿಡು, ಇಟ್ಟು ಇಟ್ಟು ಹೋಗ್ಬಿಡು.
ಇಡ್ರಮ್ಮ, ಇಡ್ರಿ, ಅಲ್ಲಿ ಇಡ್ರಿ, ಅಲ್ಲಿ ಇಡ್ರಮ್ಮ, ಏನು ಪ್ರಾಬ್ಲಮ್ ಇಲ್ಲ, ಇಡ್ರಿ.
ಇದು ಅಮ್ಮೆ, ಇದನ್ನ ಹಿಡ್ಕೊ.
ಸರ್ ತೋರಿ.
ಎಷ್ಟು ಮುಸ್ಸನ್ನತೈತೆ ನೋಡು.
ಅಷ್ಟೇ ಹಿಡ್ಕೊರಿ, ನಿಮ್ಗೆ ಅನುಕೂಲ ಆಕೈತಿ. ಏ, ಸುಮ್ಮನೆ ಮಾರಾಯ. ನಡಿ ಸರ್, ಆ ಕಡೆ ಬೈಕ್ ಹೋಗಿ ಸರ್.
ಎಲ್ಲಿ ಬಿಡಿಸ್ಬೇಡ್ರಿ.
ಏನು ಎದುರಂತ ಜರತ್ತಿಲ್ಲ.
ಏ.
ಇಲ್ರಿ.
ಏನು ಎದುರಂತ ಜರತ್ತಿಲ್ಲ.
ಯಪ್ಪ.
ನಡ್ರಿ ನಡ್ರಿ, ನೀವು ಒಳಗೆ ಹೋಗ್ರಿ.
ಇವ್ರು ಅಡ್ಡಾಡೋದು ಅಡ್ಡಾಡೋದು ಅಂತಾರ, ಘಟನೆ ಸಿಗುದಿಲ್ಲ ರೀ ಅಮ್ಮ ಅಂತ ನಾನು.
ಏ, ಅದಕ್ಕೆ ನಾವು ಇಷ್ಟೋ
ಈಗ ಒಂದು ಸೆಕೆಂಡ್ ಲೇಟ್ ಆಗಿದ್ರೆ ಒಳಗೆ ಹೋಗ್ತಿತ್ರಿ ಅದು.
ನಾವು ಅದಕ್ಕೆ ಅತ್ತಾಗಿಂದ ನೀವು ಒಳಗೆ ಹೋಗ್ರಿ,
ಕಡೆಯಿಂದ ಅಲ್ಲಿ ಮಟ್ಟ ಬರೋ ಮಟ್ಟ ಮಾಡೇವ್ರಿ ಅದನ್ನ.
ಹಾಂ ಹಾಂ ಹಾಂ.
ವೇಟ್ ಮಾಡೇವ್ರಿ ಎಷ್ಟೋ ದಿನ ಹಿಡ್ಕೊಂಡು
ಒಳಗೆ ಹೋಗ್ರಿ.
ಸರ್, ಮುಂದೆ ಬರ್ಬೇಕು ನೀವು ಇನ್ನಿಟ್ಟು ಹಾವು ಅನ್ನೋದು.
ಹಿಡ್ಕೊಂಡು.
ಯಾವ ಕಲ್ಲಿಗೆ ಯಾವಕ್ಕ?
ಏ ಬಿಡು, ಹೋಗ್ಲಿ.
ಅದಕ್ಕೆ ಇವಕ್ಕೆ ನಾಯಿಗಳಿಗೆ ಅವು ಓಡಿ ಬಂದಿಂದವಂತ.
ಎಷ್ಟು ಮುಸ್ಸನ್ನತೈತೆ ನೋಡ್ರಿ.
ಹ್ಞೂ, ನೋಡ್ರಿ ಹೆಂಗೆ ಓಡಾಕೈತಿ ನೋಡ್ರಿ.
ಓ ಸಾರಿ
ನಾ ಫಸ್ಟ್ ಟೈಮ್ ನೋಡಿದ್ದೀನಿ.
ಸಾರಿ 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 ಸಾರಿ. ಇಲ್ಲೇ ಪೆಟ್ರೋಲ್ ಖಾಲಿ ಆಗಿಬಿಡ್ತೀರಿ ಅಣ್ಣ ನಂದು ಕ್ರಾಸಿಗೆ.
ಹಾಂ.
ಪೆಟ್ರೋಲ್ ಹಾಕಿ ನಿಂತಿದ್ನೆ, ಇವ್ರು ಫೋನ್ ಹಚ್ಚ ಸಂಬಂಧ ಕಿತ್ಕೊಂಡ್ ಬಂದೆ ನೋಡ್ರಿ ನಾನು.
ಅದು ಕರೆಕ್ಟ್ ಟೈಮಿಗೆ ಹಸ್ದಂಗೆ ಆಯ್ತು.
ನೀವು ಟ್ಯಾಂಕ್ ತುಂಬಿಸೇ ಇಡ್ರಿಪ್ಪ ಯಾವಾಗಲೂ.
ಇಲ್ರಿ, ಯಾಕಂದ್ರೆ ಇವತ್ತು
ನಮ್ಮಂತಾಗ ಎದುರೋರು ಇರ್ತೇವಿ.
ಸಮೂಹ ಜಾ ಬೇಡ.
ತುಂಬಿಸಿದ್ದೆ ನಾನು. ಒಮ್ಮೆ ಹಾಕಿದ್ರೆ ಒಂದು 700-800 ರೂಪಾಯಿ ಹಾಕಿ ಪೆಟ್ರೋಲ್.
ಅಲ್ಲ, ನೀವು ಒಂದು ನಿಮಿಷ 2 ನಿಮಿಷ ಲೇಟ್ ಆಗಿತ್ತು, ಒಳಗೆ ಹೋಗಿತ್ತು ಅದು.
ಓಕೆ ತಾನ, ಓಕೆ. ಎದ್ರ ಬೇಡ, ಎದ್ರ ಸ್ವಲ್ಪ ಅಣ್ಣ ಡಬ್ಬಿ ತೊಂಬರ್ರಿ.
ತೊಗೊಂಬರ್ಲಿ ರೀ.
ಹಾಂ.
ನೋಡಲ್ಲಿ.
ನೋಡ್ರಿ ಹೆಂಗ್ ಮಾಡತೈತಿ.
ಏ ಡ್ಯಾನ್ಸ್ ಬೇಡ ಬಿಡ್ರಿ, ಹೆದರ್ತೇವೆ ನಾವು.
ನಿಮಗೂ ಗುರ್ತಾಗಬೇಕಲ್ರಿ, ಅವು ಕಡಿದಿಲ್ಲ ಸುಮ್ ಸುಮ್ಕ ಅಂತೇಳಿ.
ಹಂಗಂತೀರಿ?
ಹಾಂ, ಮತ್ತೆ ರೀ ನೀವು ಹೆದರ್ತೀರಿ.
ಹೆದರ್ತೇವೆ ಬಿಡ್ರಿ ಸಾಕತ್ತ.
ಇವತ್ತು ಒಂದೇ ದಿವಸ ಅಂದ್ರೆ ಹೆದರ್ಕಿನ ಆತೈತ್ರಿ ಸರ.
ಹ್ಞೂ ರೀ, ಎರಡೆರಡು ಅಂದ್ರೆ ನೋಡ್ರಿ.
ಹಾಂ ರೀ, ನೋಡ್ರಿ.
ಭಾಳ ಸ್ಟ್ರಾಂಗ್ ಐತ್ ಬಿಡ್ರಿ ಇದು.
ಹಾಂ ರೀ.
ಅದು ಮುಂಜಾನೆ ಇದು ಭಾಳ ತಿಂತಿತ್ತು ರೀ, ಅದು ಡೈರೆಕ್ಟ್ ಹಾಕ್ತಿತ್ತು ಬಾಯಿ.
ಹಾಂ ಹಾಂ ರೀ.
ಬಟ್ ಇದು ಹಂಗಿಲ್ಲ, ಇದೈತಲ್ರಿ ಹಂಗೆ ಸುಮ್ ಸುಮ್ ಕಡಿದಿಲ್ಲ ಇದು ಪಾಪ.
ಹಾಂ ಹಾಂ ರೀ.
ಅದ ಮೋಸ್ಟ್ಲಿ ಅದು ಇದು ಕುಡಿ ಅಡ್ಡಾಡ್ತಿದ್ವು ಅವ.
ಎಷ್ಟು ದೊಡ್ಡ.
ಯಾವ ನಮೂನಿ ಐತೆ ನೋಡ್ರಿಪ್ಪ ಅದು.
ಹ್ಞೂ, ಹಿಡ್ದಾರ್ರಿ. ಅದು ಬಾಯಿ ನೋಡ್ರಿ, ಅಲ್ಲೇ ಬರತೈತಿ ನೋಡ್ರಿ.
ಅದ ಅಲ್ಲೇ ಬರತೈತಿ.
ಹಂಗಾರಿ ಅವು ಒಳ ಹೋಗಲ್ಲ ಅಂತ ನೋಡ್ರಿ.
ಹ್ಞೂ ಹ್ಞೂ.
ಸುಮ್ಮಿರ ಮಗನ.
ಎಷ್ಟು ಇದನ್ನ ಐತಿ ರಫ್.
ಹ್ಞೂ ಹ್ಞೂ ರೀ.
ಹೋಗ್ವಲ್ತು. ಬರೀ ಅದನ್ನ ನೋಡೋದು ಆಗೈತಿ ಅವ್ರ ಕೆಲಸ. ಕೆಲಸ ಮತ್ತೇನು ಮಾಡಲ್ರಿ?
ಇನ್ನು ಬಿಸಿಲು ಜಾಸ್ತಿ ಅಮ್ಮ ಹಾವು ಇನ್ನು.
ಊಟ ಮಾಡ್ಬೇಕಿಲ್ರಿ ಮತ್ತೆ?
ಇನ್ನು ಹಾವುಗಳದಾವಲ್ರಿ, ಬಿಸಿಲಿಗೆ ಭಾಳ ಎಲ್ಲ ಹೋಗ್ತಾವ.
ಹೌದು ಹೌದು ರೀ.
ಇದು ನೋಡ್ರಿ ಹೋಗಲ್ ತೋಟ
ಎಷ್ಟು ಬಿರುಸು ಐತೆ ನೋಡ್ರಿ ಅದು.
ಹೋಗ್ವಲ್ತು ನೋಡ್ರಿ.
ಪಟ್ ಪಟ್ ಹೋಗೋರಿ.
ಅದಕ್ಕೆ
ಹ್ಞೂ ರೀ, ಅಲ್ಲಿ ಅಲ್ಲಿ
ಏ
ಸಣ್ಣದಾತೇನ್ರಿ ಅದು?
ಹಿಡ್ದಿದ್ದು
ಇಲ್ಲ ಇಲ್ರಿ,
ಹಾಂ.
ಪಟ್ನ ಒಳಗೆ ಹೋಗಿತ್ರಿ. ಬಾರಿ ಚಂದ, ಬಾರಿ ಚಂದ ಹೋಗಿತ್ತು ಅದು.
ಏ ಆರಾಮ್ ಹೋಗ್ತೈತ್ರಿ.
ಒಳಗೆ ತಾನ ಹೊಂಟ್ಬಿಟ್ಟಿತ್ತು. ಹೋಗ್ವತ್ರಿ.
ಹ್ಞೂ.
ಅದು ಹೊಳ್ಳಿ ರಿವರ್ಸ್ ಬರಕ್ಕೆ ಟ್ರೈ ಮಾಡತೈತೆ ಅದು.
ರಿವರ್ಸ್ ಬರತೈತೆ ರೀ ಅದು. ಅದಕ್ಕೆ ಜಾಗ ಆಗ್ಬೇಕಲ್ರಿ ಅದು.
ಶಿವ ಶಿವ ಹೋತಲ್ಲಿ ಸಮಾಧಾನ ಆತ್ರಿ.
ಸ್ವಲ್ಪ ಬೆಳ್ಕೊಂಡು
ಹಾಂ, ಅದು ಮುಖ ನೋಡ್ಬೇಕ್ರಿಪ್ಪ. ಇಲ್ಲಿ ಇಲ್ಲಿ ಐತ್ರಿ, ಇಲ್ಲಿ ಐತ್ರಿ, ಬರತೈತಿ ನೋಡ್ರಿ ಅದು.
ಹಾಂ, ಇಲ್ಲೇ ಐತ್ರಿ ಇಲ್ಲಿ. ಯಪ್ಪ.
ಫ್ರೆಂಡ್ಸ್, ಇವತ್ತು ಎರಡನೇ ನಾಗರಾವು ಒಂದೇ ಮನೆ ಕಡೆ. ಮನುಷ್ಯರಿಗೆ ಬ್ಯಾಸ್ಗೆ ಅಂದಮೇಲೆ ಜಾಸ್ತಿ ಹಾವುಗಳು ಬರ್ತಾವೆ. ದಯವಿಟ್ಟು ರಾತ್ರಿ ಅಡ್ಡಾಡೋ ಹೊತ್ನ್ಯಾಗ ಸ್ವಲ್ಪ ಹುಷಾರಾಗಿ ಅಡ್ಡಾಡ್ರಿ. ಗಿಡಗಳು ಜಾಸ್ತಿ ಮನೆ ಮುಂದೆ ಹಚ್ಚೋದ್ರಿಂದ ತಪ್ಪು. ಹಚ್ಚ್ರಿ, ಬಟ್ 3 ಫುಟ್ ಅದು ಕುಲ್ಲ ನೆಲ ಕಾನೂನು ಇಟ್ಕೊಂಡ್ರೆ ಭಾಳ ಬೆಟರ್. ಯಾಕಂದ್ರೆ ಮುಂಜಾನೆ ಯಾರೋ ಹೂವು ಇವತ್ತಿನಾಗ ಗುರ್ತಾಗೋದಿಲ್ಲ, ಕಾಲು ತೆಳಗೆ ಹಾವು ಇರ್ತಾವೆ. ಸ್ವಲ್ಪ ಜೋಪಾನಾಗಿರಿ, ಬ್ಯಾಸ್ಗೆ ಟೈಮ್ನಾಗ ಜಾಸ್ತಿ ಹಾವು ಬರ್ತಾವೆ. Careful. Thank you.
ಅಲ್ರಿ, 20 ರೂಪಾಯಿ ಕೊಟ್ಟು ಒಂದು ಪಾಕೆಟ್ ಬರ್ತೈತೆ ದಿನ ಒಂದೊಂದು.